ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my channel S S fashion tech. Friends, ಇವತ್ತಿನ ವಿಡಿಯೋದಲ್ಲಿ puff sleeves ಅಂದರೆ ಶಾರ್ಟ್ ಫೈವ್ ಇಂಚಿಂದು ಏನಿದೆ ಸ್ಲೀವು, ಆ ಒಂದು ಡಿಸೈನ್ನ ನಿಮಗೆ ತೋರಿಸ್ತಾ ಇದ್ದೀನಿ. ಲಾಸ್ಟ್ ಪ್ರೀವಿಯಸ್ ವಿಡಿಯೋದಲ್ಲೂ ಕೂಡ ಒಂದು puff sleeves ತೋರಿಸಿದೆ, ಅದು ಕೂಡ ತುಂಬ ಚೆನ್ನಾಗಿ ಬಂದಿತ್ತು ಫಿನಿಶಿಂಗು. ಅದರಲ್ಲಿ ಕೆಲವರು ನನಗೆ ಅರ್ಥ ಆಗಲಿಲ್ಲ ಅದು ಕಟಿಂಗು ಅಂತ ತಿಳಿಸಿದರು. ಹಾಗಾಗಿ ಇದು ಬೇರೆ ರೀತಿ ಸ್ವಲ್ಪ ಕಟಿಂಗ್ ಮಾಡೋದೆಲ್ಲ ಸೇಮ್ ಆದರೂ ಕೆಳಗಡೆ ಏನು ಬಾರ್ಡ್ರ್ ಕೊಡ್ತೀವೋ ಅದು ಮಾತ್ರ ಸ್ವಲ್ಪ ಚೇಂಜು. ಸೊ ಅದ್ರ ಬಗ್ಗೆ ಈಗ ನಾನು ಕಟಿಂಗ್ ಮಾಡೋದನ್ನು ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ಇದು ಸುತ್ತಲೂ ನರಿಗೆ ಬರುತ್ತೆ, ಮೇಲ್ಗಡೆ ಮತ್ತು ಕೆಳಗಡೆ ಏನಿದೆ ನರಿಗೆ ಅನ್ನೋದು ಜಾಸ್ತಿ ಬರುತ್ತೆ. ಈಗ ನೀವು ಬಟ್ಟೆ ಏನಿದೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಬಟ್ಟೆ ಜಾಸ್ತಿ ಸಿಗುತ್ತೆ ನಿಮಗೆ ಹೊಲಿಯೋಕ್ಕೆ ಅನ್ನೋದಾದರೆ puff ಅನ್ನೋದು ಜಾಸ್ತಿ ಇಟ್ಕೊಬೋದು. ಬಟ್ಟೆ ಕಡಿಮೆ ಇದೆ ಅನ್ನೋದಾದರೆ ನೀವು ಎರಡು ಇಂಚು ಸ್ಟಾರ್ಟಿಂಗ್ ಎರಡು ಇಂಚಿಂದನೂ ನೀವು puff ಅನ್ನೋದು ಇಟ್ಕೊಬೋದು. ಎರಡು ಇಂಚು, ಮೂರು ಇಂಚು, ನಾಲ್ಕು ಇಂಚು, ಐದು ಇಂಚು, ಆರು ಇಂಚುವರೆಗೂ ಬೇಕಿದ್ರೆ ನೀವು puff ಅನ್ನೋದು ಇಟ್ಕೋಬೋದು. ಸೊ ನಾನೀಗ ಇಲ್ಲಿ ಇದೇನಿದೆ ಫೋಲ್ಡಿಂಗ್ ಅನ್ನೋದು ನನ್ನ ಸೈಡ್ ಇದೆ ನೋಡಿ, ಈ ಸೈಡು ಓಪನ್ ಇದೆ. ಸೊ ನಾನಿಲ್ಲಿ ಫಸ್ಟು puff ಎಷ್ಟಿದೆ ಅಷ್ಟನ್ನು ಫಸ್ಟ್ ಮಾರ್ಕ್ ಮಾಡ್ಕೊತಾ ಇದ್ದೀನಿ. ಇಲ್ಲಿ ಲೆಂತ್ ಬಂದು ನಾನು ಸ್ಟಾರ್ಟಿಂಗು ಆರು ಇಂಚು ಇಡ್ತಾ ಇದ್ದೀನಿ.
ರೆಡಿ ಸ್ಲೀವ್ ಬಂದು ಐದು ಇಂಚ್ ಬೇಕು.
ನೀವು ಅದಕ್ಕೆ ಒಂದು ಇಂಚು ಆ್ಯಡ್ ಮಾಡಿಕೊಂಡು ಆರು ಇಂಚು ಇಟ್ಕೋಬೇಕು ಫ್ರೆಂಡ್ಸ್. ಸೊ ನಾನಿಲ್ಲಿ ಆರು ಇಂಚು ಆ್ಯಡ್ ಮಾಡ್ಕೊತಾ ಇದ್ದೀನಿ. ಸೊ ಮೇಲೆ ಒಂದು ಎರಡು ಇಂಚು ಎಕ್ಸ್ಟ್ರಾ ಇರಲಿ, ಕಟ್ಟಿಂಗ್ ಮಾಡ್ಕೊಳ್ಳೋಕ್ಕೆ ಬೇಕಾಗುತ್ತೆ. ಸೊ ಈಗ ನಾವಿಲ್ಲಿ ಫಸ್ಟು ಐದು ಇಂಚಿಗೆ ನಾನಿಲ್ಲಿ ಪಫಿಗೆ ಅಂತ ಸಪ್ರೇಟಾಗಿ ಮಾರ್ಕ್ ಮಾಡ್ಕೊತಾ ಇದ್ದೀನಿ. ಅವರಿಗೆ ಕನ್ಫ್ಯೂಸ್ ಆಗಿತ್ತು ಅವತ್ತು. ಪಫಿಗೆ ನಾನು ಮೂರು ಇಂಚು ಅಥವಾ ನಾಲ್ಕು ಇಂಚು ಬಿಟ್ಟಿದೆ, ಇಲ್ಲಿ ನಾನು ಜಾಸ್ತಿ ಬಿಡ್ತಾ ಇದ್ದೀನಿ, puff ಅನ್ನೋದು ಜಾಸ್ತಿ ಬೇಕು ಹಾಗಾಗಿ. ಸೊ ಹೀಗೆ ಇಲ್ಲಿ ನಾವು ಸ್ಟ್ರೈಟಾಗಿ ಲೈನ್ ಹಾಕ್ಕೊಬೇಕು. ಐದು ಇಂಚು ಪಫಿಗೆ ಅಂತಲೇ ನಾನು ಬಿಟ್ಟಿದ್ದೀನಿ ನೋಡಿ. ಇದಿಷ್ಟು puff ಅಂದರೆ ನರ್ಗೆ ನರ್ಗೆ ಏನು ಬರುತ್ತೆ ಅದು ಪಫಿಗೆ ಅಂತಲೇ ಬಿಟ್ಟಿದ್ದೀನಿ. ಸೊ ಈಗ ಇದನ್ನು ನಾವು ನೀಟಾಗಿ ಫೋಲ್ಡಿಂಗ್ನ ಮಾಡ್ಕೋಬೇಕು. ಆ ಗೆರೆ ಏನು ಬಂದಿತ್ತಲ್ಲ ಅಲ್ಲಿ ನೀಟಾಗಿ ಫೋಲ್ಡಿಂಗ್ ಮಾಡಿಕೊಂಡ್ರೆ ನೀವು ನೆಕ್ಸ್ಟು ಏನಿದೆ ಸ್ಲೀವ್ ಕಟ್ಟಿಂಗ್ ಮಾಡ್ತೀರಾ ಮಾಮೂಲಿ ಅದೇ ಥರನೇ ಕಟ್ ಮಾಡ್ಕೊಳ್ಳೋದು. ಸೊ ಈಗ ಈ ಕಡೆ ಕೆಳಗಡೆ ಸಮ ಇರಬೇಕು ಫಸ್ಟು. ಇಲ್ಲಿಂದ ನಾನೀಗ ಆರು ಇಂಚು ಸ್ಲೀವ್ ಲೆಂತ್ ತೊಗೊತಾ ಇದ್ದೀನಿ, ಅಂದರೆ ಐದು ಇಂಚಿಗೆ ಅದು ರೆಡಿಯಾಗಿ ಬರುತ್ತೆ. ಸೊ ಈಗ ಇಲ್ಲಿ ಎಕ್ಸ್ಟ್ರಾ ಅನ್ನೋದು ಇದೆ ಫ್ರೆಂಡ್ಸ್. ಈಗ ನಾವಿಲ್ಲಿ ಫಸ್ಟು ಕನ್ಫ್ಯೂಸ್ ಆಗಬಾರ್ದು ಅಂದರೆ ನಿಮ್ಮ ಒಂದು ಸ್ಲೀವ್ ಲೆಂತ್ ಏನಿದೆ ಅದಕ್ಕೆ ಒಂದು ಇಂಚು ಆ್ಯಡ್ ಮಾಡ್ಕೊಳ್ಳಿ. ನೀವು ಎಷ್ಟು ಇಂಚಾದರೂ ಇಟ್ಕೊಳ್ಳಿ ಸ್ಲೀವ್ ಲೆಂತು. ಸೊ ಅವರ ಒಂದು ಅಪೇಕ್ಷೆ ಮೇರೆಗೆ ನಾವು ಇಡಬೇಕು. ಕಸ್ಟಮರು ಹೇಳಿರ್ತಾರೆ ಇಷ್ಟು ಇಂಚ ಇಡಿ ಅಂತ. ಸೊ ಅಷ್ಟು ಇಂಚಿಗೆ ನಾವು ಮಾರ್ಕಿಂಗ್ ಅನ್ನೋದು ಮಾಡ್ಕೋಬೇಕು. ಒಂದು ಇಂಚ್ ಆ್ಯಡ್ ಮಾಡಿಕೊಂಡು ಮಾರ್ಕಿಂಗ್ ಮಾಡ್ಕೊಳ್ಳಿ ಸಾಕು. ಸೊ ಈಗ ಇಲ್ಲೊಂದು ಲೈನನ್ನು ಹಾಕೋಬೇಕು.
ಸೊ ಈಗ ಇಲ್ಲಿಂದ ನಾವು ಎಷ್ಟು ಮೂರು ಇಂಚು ಇಳಿಸಿದ್ರೆ ಸಾಕು. ನಾನಿಲ್ಲಿ ಮೂರು ಇಂಚು ಮಾರ್ಕ್ ಮಾಡ್ತಾಯಿದ್ದೀನಿ. ತುಂಬ ತೆಳು ಇದ್ದಾರೆ ಅಂದರೆ ಮೂರು ಇಂಚುವರೆಗೂ ಇಳಿಸ್ಕೊಳ್ಳಿ. ಮೀಡಿಯಮ್ ಸೈಜು ಮತ್ತು ಇದಕ್ಕೆ ತೆಳು ಇರೋರಿಗೆ ಮೂರು ಇಂಚು ಇಳಿಸ್ಕೊಬೇಕು. ತುಂಬ ದಪ್ಪ ಇದ್ದಾರೆ ಅಂದರೆ ಕಾ ಮೂರು ಕಾಲು ಇಂಚುವರೆಗೂ ಇಳಿಸ್ಕೋಬೋದು. ಇದನ್ನು ನಾವಿಲ್ಲಿ ಸ್ಟ್ರೈಟ್ ಲೈನು ಹಾಕೋಬೇಕು ಫ್ರೆಂಡ್ಸ್. ಸೊ ಈಗ ಅವರ ಒಂದು ಆರ್ಮೋಲ್ ಬಂದು ಎಂಟು ಇಂಚು. ಸೊ ಎಂಟು ಇಂಚಿಗೆ ನಾನಿಲ್ಲಿ ಮಾರ್ಕ್ ಮಾಡ್ತಾಯಿದ್ದೀನಿ ಆರ್ಮೋಲು. ಸೊ ಇಲ್ಲಿಂದ ನೀವು ಮಾರ್ಜಿನ್ ಎಷ್ಟಾದರೂ ಇಟ್ಕೊಬೋದು. ನಾನಿಲ್ಲಿ ಒಂದೂವರೆ ಇಂಚು ಮಾರ್ಜಿನ್ನು ಇಡ್ತಾ ಇದ್ದೀನಿ ಸ್ಲೀವ್ಸಿಗೆ. ಸೊ ಈಗ ಇಲ್ಲಿ ಶೇಪ್ ಕೊಡಬೇಕು ಅಂದರೆ ಮೀಡಿಯಮ್ ಸೈಜ್ ಇರೋರಿಗೆ ಒಂದೂವರೆ ಇಟ್ಟರೆ ಸಾಕಾಗತ್ತೆ. ಇಲ್ಲಿಂದ ಇಲ್ಲಿಂದ ಇಲ್ಲಿಗೆ ಮೀಡಿಯಮ್ ಸೈಜ್ ಇರೋರಿಗೆ ಒಂದೂವರೆ, ತುಂಬ ದ ದಪ್ಪ ಇದ್ದಾರೆ ಅಂದರೆ ಎರಡು, ಎರಡೂವರೆವರೆಗೂ ತೊಗೋಬೋದು. ಸೊ ಈಗ ಇಲ್ಲಿಂದ ನಾನೀಗ ಈ ಒಂದು ಪಾಯಿಂಟ್ ಏನಿದೆ ಇಲ್ಲಿಗೆ ಲೈನ್ ಶೇಪನ್ನು ಕೊಡಬೇಕು. ಶೇಪ್ ಅನ್ನೋದು ಫ್ರೆಂಡ್ಸ್ ನೀವು ಅಂದಾಜು ಮೇಲೆ ಕೊಡ್ರಿ, ಏನು ಪ ಲೆಕ್ಕದ ಪ್ರಕಾರನೇ ಪಕ್ಕ ಕೊಡಬೇಕು ಅಂತ ಏನು ಇಲ್ಲ. ಈಗ ಕೆಳಗಡೆ ಐದೂವರೆ ಆರ್ಮ್ ರೌಂಡು, ಸೊ ಐದೂವರೆ ನಾನಿಲ್ಲಿ ಮಾರ್ಕ್ ಮಾಡ್ತಾಯಿದ್ದೀನಿ. ಅವರ ಒಂದು ಅಳತೆ blouse ಏನಿದೆ ಅದ್ರ ಪ್ರಕಾರ ನಾವು ಮಾರ್ಕಿಂಗ್ ಮಾಡಬೇಕು. ಮತ್ತು ಮಾರ್ಜಿನ್ ಅಷ್ಟೇ, ಇಲ್ಲಿ ಎಷ್ಟು ಕೊಡ್ತೀರೋ ಅಷ್ಟನ್ನು ಇಲ್ಲೂ ಕೊಡಬೇಕಾಗತ್ತೆ. ಸೊ ಈಗ ಇಲ್ಲೊಂದು ಲೈನ್ ಅನ್ನೋದನ್ನ ಹಾಕೋಣ. ಸೊ ಇದಿಷ್ಟು ಆದಮೇಲೆ ಫ್ರೆಂಡ್ಸ್ ನೋಡಿ, ಇದು ಮಾಮೂಲಿ ಸ್ಲೀವ್ ಏನು ಇದು ಮಾಡಿ ಮಾರ್ಕಿಂಗ್ ಮಾಡ್ತಿರಲ್ವ ಅದೇ ರೀತಿಯೇ ಮಾರ್ಕಿಂಗ್ ಮಾಡಿರೋದು. ಈಗ ನಾವಿಲ್ಲಿ ಪಫಿಗೆ ಅಂತ ಇಲ್ಲಿ ಇಷ್ಟು ಜಾಗ ಬಿಟ್ಟಿದ್ವಲ್ವ ಐದು ಇಂಚು, ಅದನ್ನು ನಾವಿಲ್ಲಿ ಮಾರ್ಕಿಂಗ್ ಮಾಡ್ಕೊಬೇಕು. ಮೇಲೆ ಒಂದು ಇಂಚು ಎಕ್ಸ್ಟ್ರಾನ ತಗೋಬೇಕಾಗತ್ತೆ. ನೋಡಿ, ಇಲ್ಲಿಂದ ಇಲ್ಲಿಗೆ ಒಂದು ಇಂಚು ಯಾಕೆ ಎಕ್ಸ್ಟ್ರಾ ತಗೋಬೇಕು ಅಂದರೆ ಆ ಪಫು ಅನ್ನೋದು ಈ ಉಬ್ಬು ಇದ್ದರೆ ಚೆನ್ನಾಗಿ ಕಾಣುತ್ತೆ, ಫ್ಲಾಟ್ ಆಗಿದ್ರೆ ಚೆನ್ನಾಗಿ ಕಾಣಲ್ಲ. puff ಅನ್ನೋದು ಯಾವಾಗಲೂ ಉಬ್ಬು ಬೇಕು, ಅವಾಗ ಅದು ಚೆನ್ನಾಗೇ ಕಾಣುತ್ತೆ. ಸೊ ನೋಡಿ, ಇಲ್ಲಿಂದ ಇಲ್ಲಿಗೆ ಎರಡು ಇಂಚುವರೆಗೂ ಈ ರೀತಿ ತೊಗೊಬೇಕು. ತೊಗೊಂಬಿಟ್ಟು ಇಲ್ಲಿ ಏನಿದೆ ಇಲ್ಲಿ ನೋಡಿ, ಇದು ಇದೆರಡು ಸೇರಿದೆ ಅಲ್ವಾ ಇಲ್ಲಿ ಮಾರ್ಕಿಂಗು, ಇಲ್ಲಿಂದ ಇಲ್ಲಿಗೆ ನಾವು ಅದನ್ನು ಸೇರಿಸ್ಬೇಕು ಈ ರೀತಿ. ಸೊ ಅವಾಗ ಶೇಪ್ ಅನ್ನೋದು ನಿಮಗೆ ಸರಿ ಬರುತ್ತೆ. ಆಮೇಲೆ ಇಲ್ಲಿ ಮಾಮೂಲಿ ಸ್ಲೀವ್ ಆದರೆ ಸ್ವಲ್ಪ ಉಬ್ಬಿರೋ ಥರ ಇರುತ್ತೆ, ಆದರೆ ಇಲ್ಲಿ puff sleeves ಇದ್ದಾಗ ನಾವು ಆದಷ್ಟು ಇದನ್ನು ಒಳಗಡೆನೆ ತಗೋಬೇಕು. ಅವಾಗ ಅದು ನೀಟಾಗಿ ಫಿನಿಶಿಂಗ್ ಅನ್ನೋದು ನೀಟಾಗೆ ಬರುತ್ತೆ ಫ್ರೆಂಡ್ಸ್. ಇದು ಫ್ರಂಟ್ ಸೈಡ್ ಏನಿದೆ ನಾವು ಅದನ್ನು ಆಮೇಲೆ ಕಟ್ ಮಾಡ್ಕೋಬೇಕು. ಸೊ ಈಗ ಇದು ಏನಿದೆ ಕಟ್ಟಿಂಗು, ಇದನ್ನು ನಾವೀಗ ಕಟ್ ಮಾಡ್ಕೊತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಇಷ್ಟ ಇದು ಪಫಿಗೆ. ಈಗ ನಾನಿಲ್ಲಿ ಫಸ್ಟು ಕಟ್ ಮಾಡ್ಕೊತಾ ಇದ್ದೀನಿ. ಶೇಪ್ ಪ್ರಕಾರ ಏನಿದೆ ಅದನ್ನು ಕಟ್ ಮಾಡ್ಕೊತಾ ಇದ್ದೀನಿ.
ಸೊ puff ಯಾವಾಗಲೂ ಒಂದು ಇಂಚು ಅಥವಾ ಎರಡು ಇಂಚು ಮೇಲೆ ನೀವು ಜಾಸ್ತಿ ಇಟ್ಕೊಂಡಷ್ಟು ಅದು ಚೆನ್ನಾಗಿ ಉಬ್ಬುತ್ತೆ. ಈಗ ನಾವಿಲ್ಲಿ ಲೈನ್ ಏನು ಫಸ್ಟು ಇಲ್ಲಿಂದ ಇಲ್ಲಿಗೆ ಐದು ಇಂಚು ಹಾಕೊಂಡಿದ್ವಿ ಅಲ್ವಾ, ಇಲ್ಲಿ ಐದು ಇಂಚು ಇಲ್ಲಿ ಬರುತ್ತೆ. ಸೊ ಈಗ ನಾವು ಇಲ್ಲಿಂದ ಇಲ್ಲಿಗೆ ಒಂದು ಇಂಚು ಆ್ಯಡ್ ಮಾಡ್ಕೊಬೇಕು ಇಲ್ಲಿಗೆ, ಯಾಕಂದರೆ ನರಿಗೆ ಅನ್ನೋದು ಹೊಲ್ದಾದ್ಮೇಲೆ ಈ ಬಟ್ಟೆ ಅನ್ನೋದು ಎಕ್ಸ್ಟ್ರಾ ಬರುತ್ತೆ. ಹಾಗಾಗಿ ಇಲ್ಲಿ ಒಂದು ಇಂಚು ಮತ್ತು ಇಲ್ಲಿ ಒಂದು ಇಂಚು ನಾವು ಮಾರ್ಕಿಂಗ್ ಮಾಡಿಕೊಂಡು ನಾವಿಲ್ಲಿ ಕಟ್ ಮಾಡ್ಕೊಬೇಕು. ಯಾಕಂದರೆ ನರಿಗೆ ಅನ್ನೋದು ಇಲ್ಲಿ ಇಟ್ಕೊಬೇಕು ನಾವು, ಇಲ್ಲಿಂದ ಈ ಸೆಂಟರ್. ಸೊ ಇಲ್ಲೂ ಕೂಡ ನೀವು ಸೆಂಟರ್ ಅನ್ನೋದು ಕಟ್ ಮಾಡ್ಕೋಬೇಕು. ಸೊ ಈಗ ಇಲ್ಲಿಂದ ನರಿಗೆ ಹಿಡಿಬೇಕು ನಾವು. puff ಅನ್ನೋದು ಇಲ್ಲಿಂದನೇ ಇರೋದಾದರೂ ಇಲ್ಲಿಂದ ಹಿಡಿದ್ರೆ ನಿಮಗೆ ಹೊಲಿಬೇಕಾದ್ರೆ ಕರೆಕ್ಟಾಗಿ ಲೆಕ್ಕ ಸಿಗುತ್ತೆ. ಈಗ ನಾವು ಇದನ್ನು ಮೇಯ್ನ್ ಕ್ಲಾತ್ ಏನಿದೆ ಅದಕ್ಕೆ ಅಟ್ಯಾಚ್ ಮಾಡ್ಕೋಬೇಕು ಫ್ರೆಂಡ್ಸ್. ಸೊ ಈಗ ಇಲ್ಲಿ ನಾನು ಮೇಯ್ನ್ ಕ್ಲಾತು ತೊಗೊಂಡಿದ್ದೀನಿ ಫ್ರೆಂಡ್ಸ್. ಇದನ್ನು ನಾನು ಇದೇ ಶೇಪಿಗೆ ಕಟ್ ಮಾಡ್ಕೊಂಡಿದ್ದೀನಿ. ಈಗ ಇದು ಏನಿದೆ ಇವು ಉಲ್ಟಾ ಇಟ್ಕೊಂಡ್ಬಿಟ್ಟು ಇದನ್ನು ಕೂಡ ನಾವು ಸೀದಾ ಏನಿದೆ ಇದನ್ನು ಇಟ್ಬಿಟ್ಟು ಈ ರೀತಿ ಹೊಲ್ಕೋಬೇಕು. ಈ ಶೇಪ್ ಏನಿದೆ ಇದನ್ನು ಸುತ್ತಲೂ ನಾವು ಹೊಲ್ಕೊಬೇಕಷ್ಟೇ. ಈಗ ಇದನ್ನು ನಾನು ಸುತ್ತಲೂ ಹೊಲ್ಕೊಂಬಿಟ್ಟು ನಿಮಗೆ ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ಈಗ ನಾನು ಇಲ್ಲಿ ಸ್ಲೀವ್ ಏನಿದೆ ಮೇನ್ ಕ್ಲಾತ್ ಅಟ್ಯಾಚ್ ಮಾಡ್ಕೊಂಡಿದ್ದೀನಿ ಲೈನಿಂಗಿಗೆ. ಇದು ಲೈನಿಂಗು, ಇದು ಮೇನ್ ಕ್ಲಾತ್. ಸೊ ನೆಕ್ಸ್ಟ್ ನಾವಿಲ್ಲಿ ಮೇನ್ ಕ್ಲಾತ್ ಏನಿದೆ ಇದಕ್ಕೂ ನಾವು ಕಚ್ಚಾ ಹೊಡ್ಕೋಬೇಕು. ಇಲ್ಲಿ ಫಸ್ಟಿಗೆ ಲೈನಿಂಗಿಗೆ ಏನು ಕಚ್ಚಾ ಹೊಡ್ಕೊಂಡಿದ್ವಲ್ಲ ಅದನ್ನು ನಾವು ಇಲ್ಲಿ ಕಚ್ಚಾ ಹೊಡ್ಕೋಬೇಕು ಫ್ರೆಂಡ್ಸ್. ಪ್ಲೇಟ್ಸಿಗೆ ಅಂತ ಏನು ಕಚ್ಚಾ ಹೊಡ್ಕೊಂಡಿದ್ವಿ ಅದನ್ನು ಇನ್ನೊಂದ್ಸಲಿ ನಾವು ಮಾರ್ಕಿಂಗ್ ಏನಿದೆ ಇಲ್ಲಿ ಕಟ್ ಮಾಡ್ಕೊಳ್ಳೋಣ. ಮೇನ್ ಕ್ಲಾತ್ಗೆ ಅದು ಕರೆಕ್ಟಾಗಿ ಗೊತ್ತಾದರೆ ನೀವು ಹೊಲಿಲಿಕ್ಕೆ ಈಸಿ ಆಗುತ್ತೆ. ಹಾಗಾಗಿ ಇನ್ನೊಂದ್ಸಲಿ ಅದನ್ನು ಕಚ್ಚಾ ಅನ್ನೋದು ಹೊಡ್ಕೋಬೇಕು ಫ್ರೆಂಡ್ಸ್. ಸೊ ನೆಕ್ಸ್ಟು ನಾವೀಗ ಇಲ್ಲಿ ಕೆಳಗಡೆ ಏನಿದೆ ಫಸ್ಟು ಅದನ್ನು ಹೊಲ್ಕೋಬೇಕು. ನೋಡಿ ಇಲ್ಲೇನು ಕಟ್ ಮಾಡ್ಕೊಂಡಿದ್ದೀವಿ ಇದನ್ನು ನಾವು ಇಲ್ಲಿಂದ ಹೊಲ್ಕೊಂತ ಬರೋಣ. ಸಣ್ಣ ಸಣ್ಣ ಪ್ಲೇಟ್ಸನ್ನು ಇಟ್ಬಿಟ್ಟು ಈ ರೀತಿ ಹೊಲಿತಾ ಹೋಗ್ಬೇಕು ಫ್ರೆಂಡ್ಸ್. ಆದಷ್ಟು ಸಣ್ಣ ಸಣ್ಣ ನರಿಗೆ ಅನ್ನೋದನ್ನ ಇಡ್ತಾ ಹೋದರೆ ಚೆನ್ನಾಗಿರುತ್ತೆ. ನೋಡಿ, ಕಾಲು ಇಂಚು ಗ್ಯಾಪಲ್ಲಿ ಹೊಲಿಗೆಗೆ ಅನ್ನೋದು ಹಾಕ್ತಾ ಹೋಗ್ಬೇಕು. ಸೊ ನಿಮಗೇನಾದರೂ ಈ ಥರ ಇದ್ದರೆ ಇದನ್ನು ಯೂಸ್ ಮಾಡಿಕೊಂಡು ನೀವು ಪ್ಲೇಟ್ಸ್ ಅನ್ನೋದನ್ನು ಈ ರೀತಿ ಸಣ್ಣ ಸಣ್ಣ ಪ್ಲೇಟ್ಸ್ ಒಟ್ಟೊಟ್ಟಿಗೆ ಇಟ್ಕೊಂಡು ಈ ರೀತಿ ಹೊಲಿಬೇಕು. ಅವಾಗ ಅದು ಚೆನ್ನಾಗಿ.
ಸೊ ನೋಡಿ, ಇಲ್ಲಿ ಮಾರ್ಕ್ ಏನಿದೆ ಇಲ್ಲಿವರೆಗೂ ನೀವು ನರಿಗೆ ಅನ್ನೋದು ಹೊಲ್ಕೋಬೇಕು. ಆಮೇಲೆ ಮತ್ತೆ ನೀವು ಅಳತೆ ಅನ್ನೋದು ಮಾಡ್ಕೋಬೇಕು. ಕೆಳಗಡೆ
ಆರ್ಮ್ ರೌಂಡ್ ಬಂದು ಐದೂವರೆ ಬರಬೇಕು, ಮಾರ್ಜಿನ್ ಬಂದು.
ಒಂದೂವರೆ ಇಂಚಿಗೆ ಬರಬೇಕು. ಸೊ ನಾನೀಗ ಇಷ್ಟು ನರಿಗೆ ಅನ್ನೋದು ಮಾಡ್ಕೊಂಡಿದ್ದೀನಲ್ವ, ಈಗ ಇದನ್ನು ಕೆಳಗಡೆ ಏನಿದೆ ಜೋಡಿಸ್ಕೊಬೇಕು. ಈ ರೀತಿ ಜೋಡಿಸ್ಬಿಟ್ಟು ನೀವು ಅಳತೆ ಅನ್ನೋದು ಕರೆಕ್ಟಾಗಿ ನೋಡ್ಕೋಬೇಕು. ಸೊ ಯಾಕಂದರೆ ತೋಳು ಎಷ್ಟು ಕಟಿಂಗ್ ಮಾಡಿರ್ತೀವೋ ಅಷ್ಟೇ ಬರಬೇಕು, ಹೆಚ್ಚು ಕಡಿಮೆ ಬಂದರೆ ಅದು ಫಿನಿಶಿಂಗು ನೀಟಾಗಿ ಬರಲ್ಲ. ನೋಡಿ, ಈಗ ಟೇಪ್ ಅಳತೆ ಪ್ರಕಾರ ಐದೂವರೆ ಇಂಚು ಪ್ಲಸ್ ಒಂದೂವರೆ ಇಂಚು ಬರಬೇಕು. ಇಲ್ಲಿಂದ ಇಲ್ಲಿಂದ ಇಲ್ಲಿಗೆ ಐದೂವರೆ ಪ್ಲಸ್ ಇಲ್ಲಿ ಒಂದೂವರೆ ಇಂಚು ಎಕ್ಸ್ಟ್ರಾ ಮಾರ್ಜಿನ್. ಸೊ ನಮಗಿಲ್ಲಿ ಜಾಸ್ತಿ ಬರ್ತಾ ಇದೆ ನೋಡಿ, ಇಲ್ಲಿ ಒಂದೂವರೆ ಇಂಚು ಜಾಸ್ತಿನೇ ಬರ್ತಾ ಇದೆ. ಹಾಗಾಗಿ ಇನ್ನೂ ಕೂಡ ನಾವು ನರಿಗೆ ಅನ್ನೋದನ್ನ ಇಲ್ಲಿ ಹಿಡಿಬೋದು. ಸೊ ಇಲ್ಲೊಂದು ಎರಡು ನರಿಗೆ ಮತ್ತು ಅಲ್ಲೊಂದು ಎರಡು ನರಿಗೆ ಹಿಡಿದ್ರೆ ಸರಿಯಾಗುತ್ತೆ. ಸೊ ಅದನ್ನು ನಾನು ಇಲ್ಲಿ ಇಟ್ಕೊಂಡ್ಬಿಟ್ಟು ತೋರಿಸ್ತೀನಿ ಫ್ರೆಂಡ್ಸ್ ನಿಮಗೆ. ಮತ್ತು ಫೈನಲ್ ಆಗಿ ಅಳತೆ ಅನ್ನೋದು ಮಾಡಿದಾಗ ನಿಮಗೆ ಐದೂವರೆ ಇಂಚು ಬರಬೇಕು. ಅಲ್ಲಿವರೆಗೂ ನೀವು ಈ ರೀತಿ ಪ್ಲೇಟ್ಸ್ ಅನ್ನೋದನ್ನು ಇಟ್ಕೋಬೇಕು. ಸೊ ಈಗ ಫೈನಲ್ ಆಗಿ ಒಂದ್ಸಲಿ ಚೆಕ್ ಮಾಡ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಈ ರೀತಿ ನೀಟಾಗಿ ಜೋಡಿಸ್ಕೊಂಡು ಇಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಇಲ್ಲಿಗೆ ಒಂದೂವರೆ ಬಂದರೆ ಸಾಕು. ಒಂದು ಪಾಯಿಂಟ್ ಜಾಸ್ತಿ ಬಂದರೂ ಪರವಾಗಿಲ್ಲ. ಈಗ ಇದು ಕೆಳಗಡೆ ಸರಿಯಾಗಿದೆ. ಈಗ ನಾವಿಲ್ಲಿ ಕೆಳಗಡೆ ಒಂದು ಪಟ್ಟಿ ಅನ್ನೋದು ಕೊಡಬೇಕಾಗತ್ತೆ. ಇಲ್ಲಿ ನರಿಗೆ ಬರುತ್ತೆ, ಇಲ್ಲೂ ಕೂಡ ನರಿಗೆ ಅನ್ನೋದು ಹಿಡಿಯೋಣ ಈಗ. ನೋಡಿ, ಇದು ಏನಿದೆ ಇಲ್ಲಿ ಕಚ್ಚಾ ಹೊಡ್ಕೊಂಡಿದೀವಲ್ವಾ, ಇಲ್ಲಿ ಫಸ್ಟು ಸ್ಟಾರ್ಟ್ ಮಾಡೋಣ. ಇಲ್ಲಿಂದ ಇಲ್ಲೂ ಕೂಡ ಆಪೋಸಿಟ್, ಅಲ್ಲಿ ಯಾವ ಥರ ಹಿಡಿದಿರ್ತೀರೋ ಇದೇ ಡೈರೆಕ್ಷನಲ್ಲೇ ನೀವು ಹಿಡಿತಾ ಹೋಗ್ಬೇಕು.
ಸೊ ನೋಡಿ, ಇದು ಈ ರೀತಿ puff ಅನ್ನೋದು ರೆಡಿಯಾಗಿದೆ. ಈಗ ಈ ರೀತಿ puff ಅನ್ನೋದು ಬಂದರೆ ಚೆನ್ನಾಗಿರುತ್ತೆ. ಈಗ ನೆಕ್ಸ್ಟ್ ನಾವಿಲ್ಲಿ ಪಟ್ಟಿ ಅನ್ನೋದು ಕೊಡಬೇಕಾಗತ್ತೆ ಕೆಳಗಡೆ. ಸೊ ಅದು ನಿಮ್ಮ ಇಷ್ಟ, ತುಂಬ ಸಣ್ಣ ಬೇಕು, ಮುಕ್ಕಾಲು ಇಂಚು ಬೇಕು ಪಟ್ಟಿ ಬೇಕು ಅಂದರೆ ನೀವು ಎರಡೂವರೆ ಇಂಚುವರೆಗೂ ತೊಗೊಂಡ್ರೆ ಸಾಕು. ಇಲ್ಲ ನಾವು ಒಂದೊಂದು ಇಂಚು ಬೇಕು ಅಂದರೆ ಮೂರು ಇಂಚುವರೆಗೂ ಪಟ್ಟಿ ತೊಗೋಬೇಕಾಗತ್ತೆ. ಸೊ ನಾನೀಗ ಇಲ್ಲಿ ಬರೀ ಮುಕ್ಕಾಲು ಇಂಚಿಂದ ಪಟ್ಟಿ ಇಡ್ತಾ ಇದ್ದೀನಿ. ಹಂಗಾಗಿ ಎರಡೂವರೆ ಇಂಚಿದು ಪಟ್ಟಿ ನಾನು ಕಟ್ ಮಾಡ್ಕೊಂಡ್ಬಿಡ್ತೀನಿ. ನೋಡಿ ಫ್ರೆಂಡ್ಸ್, ಈಗ ನಾನು ಎರಡೂವರೆ ಇಂಚಿಗೆ ಇದನ್ನು ಕಟ್ ಮಾಡ್ಕೊಂಡಿದ್ದೀನಿ. ಹಾಗೆ ಕೆಳಗಡೆ ತೋಳು ಅದು ಎಷ್ಟು ಅಗಲ ಬರುತ್ತೆ ಅದರಷ್ಟು ನಾನು ಇದನ್ನು ಕಟ್ ಮಾಡ್ಕೊಂಡಿದ್ದೀನಿ. ಈಗ ತೋಳು ಏನಿದೆ ಅದಕ್ಕೆ ಅಟ್ಯಾಚ್ ಮಾಡ್ಬೇಕು ನಾವು. ಇದು ಕೆಳಗಡೆ ಏನಿದೆ ಇಲ್ಲಿ ನಾವೀಗ ಹೊಲಿತಾ ಬರಬೇಕು. ಈ ರೀತಿ ಈ ಕೆಳಗಡೆ ಪಟ್ಟಿ ಹಚ್ಬೇಕಾದ್ರೆ ನಾವು ಯಾವಾಗಲೂ ಇದನ್ನು ಉಲ್ಟಾ ಇಟ್ಕೋಬೇಕು. ಉಲ್ಟಾ ಇಟ್ಕೊಂಡ್ಬಿಟ್ಟು ಇದನ್ನು ಕೂಡ ಉಲ್ಟಾ ಇಟ್ಕೊಬೇಕು. ಉಲ್ಟಾ ಇಟ್ಕೊಂಡ್ಬಿಟ್ಟು ಇಲ್ಲಿ ಏನಿದೆ ಇಲ್ಲಿಂದ ನಾವು ಹಚ್ಚುತ್ತಾ ಬರಬೇಕು ಫ್ರೆಂಡ್ಸ್. ನೋಡಿ, ಈ ರೀತಿ ಕನ್ಫ್ಯೂಸ್ ಆಗಬೇಡಿ. ಇದು ಉಲ್ಟಾ ಇಟ್ಕೊಂಡು ಲೈನಿಂಗ್ ಕಾಣಂಗೆ ಎರಡು ಇಟ್ಕೋಬೇಕು ಪಟ್ಟಿ. ಸೊ ಇದ್ರ ಮೇಲೆ ಇದನ್ನು ಇಟ್ಕೋಬೇಕು. ಇಟ್ಕೊಂಡ್ಬಿಟ್ಟು ಕಾಲು ಇಂಚು ಗ್ಯಾಪಲ್ಲಿ ಹೊಲಿತಾ ಹೋಗ್ಬೇಕು. ಕಾಲು ಇಂಚು ಗ್ಯಾಪಲ್ಲಿ ಈಗ ನಾನು ಹೊಲಿತಾ ಹೋಗ್ತೀನಿ. ನೋಡಿ ಫ್ರೆಂಡ್ಸ್, ಈ ರೀತಿ ಹೊಲ್ಕೊಂಡಿದ್ದೀನಿ. ಇದೇನಾದರೂ ಎಕ್ಸ್ಟ್ರಾ ಇದ್ದರೆ ಕಟ್ ಮಾಡ್ಕೊಳ್ಳಿ. ಸೊ ಈಗ ನಾವು ಇದನ್ನು ಈ ರೀತಿ ತಿರುಗಿಸ್ಕೋಬೇಕು. ತಿರುಗಿಸ್ಕೊಂಡ್ಬಿಟ್ಟು ಇದು ಎಕ್ಸ್ಟ್ರಾ ಬಟ್ಟೆ ಏನಾದರೂ ಇದ್ದರೆ ಇದನ್ನು ಕಟ್ ಮಾಡ್ಕೊಬೇಕು. ಈಗ ಇಲ್ಲಿ ಹೊಲಿಗೆ ಏನು ಬಂದಿದೆ ಇದ್ರ ಮೇಲೆ ಬರೋ ರೀತಿ ಹೊಲಿಬೇಕು. ಇದನ್ನು ನಾವು ಫೋಲ್ಡಿಂಗು ನೀಟಾಗಿ ಮಾಡ್ಕೋಬೇಕು. ಕಾಲು ಇಂಚು ಮಡಚ್ಬಿಟ್ಟು ಈ ತುದಿಯಿಂದ ಆ ತುದಿವರೆಗೂ ಕಾಲು ಇಂಚು ಮಡಚ್ಬಿಟ್ಟು ಇದ್ರ ಮೇಲೆ ಹೀಗೆ ಇಟ್ಕೊಂಡ್ಬಿಟ್ಟು ಹೊಲಿತಾ ಹೋಗ್ಬೇಕು. ಆ ಹೊಲಿಗೆ ಅನ್ನೋದು ಇದ್ರ ಮೇಲೆ ಕರೆಕ್ಟಾಗಿ ಬರಬೇಕು ಫ್ರೆಂಡ್ಸ್. ಆಗ ನಿಮಗೆ ಫಿನಿಶಿಂಗ್ ಅನ್ನೋದು ನೀಟಾಗಿ ಬರುತ್ತೆ. ನೋಡಿ, ಸೊ ಇದನ್ನು ಬೇಕಿದ್ರೆ ನೀವು ಒಂದ್ಸಲಿ ಐರನ್ನು ಮಾಡ್ಕೊಂಬಿಟ್ರೆ ಕಾಲು ಇಂಚನ್ನು ಗ್ಯಾಪು ಕರೆಕ್ಟಾಗಿರುತ್ತೆ. ಸೊ ನಾನೀಗ ಇದೇನಿದೆ ಈ ಬಟ್ಟೆ ಒಳಗೋಗೋ ರೀತಿ ಇಟ್ಬಿಟ್ಟು ಇದ್ರ ಮೇಲೆ ಹೀಗೆ ಇಟ್ಟು ಹೊಲಿಬೇಕು. ಸೊ ನೋಡಿ ಫ್ರೆಂಡ್ಸ್, ಈ ರೀತಿ ಕಾಣುತ್ತೆ. ಇದನ್ನು ಒಂದ್ಸಲಿ ನೀಟಾಗಿ ಐರನ್ ಮಾಡ್ಕೋಬೇಕು. ಸೊ ಇಲ್ಲಿ ಯಾವ ಶೇಪ್ ಇದೆ ಅದನ್ನು ಕಟ್ ಮಾಡ್ಕೊಬೇಕು. ಕಟ್ ಮಾಡಿಕೊಂಡು ನೀವು ಒಂದ್ಸಲಿ ನೀಟಾಗಿ ಐರನ್ ಮಾಡಿಕೊಂಡ್ರೆ ಪ್ಲೇಟ್ಸ್ ಎಲ್ಲ ನೀಟಾಗಿ ಚೆನ್ನಾಗೆ ಕೂರುತ್ತೆ. ನಾನೀಗ ಕೆಳಗಡೆ ಐರನ್ ಮಾಡ್ಕೊಂಬಿಟ್ಟು ತೋರಿಸ್ತೀನಿ ನಿಮಗೆ. ಸೊ ನೋಡಿ ಫ್ರೆಂಡ್ಸ್, ಈ ರೀತಿ ಫಿನಿಶಿಂಗ್ ಅನ್ನೋದು ಬಂದಿದೆ. ಇದು ವೇರ್ ಮಾಡಿದಾಗ ತುಂಬ ಚೆನ್ನಾಗಿ ಕಾಣುತ್ತೆ. ಈ ಪಟ್ಟಿ ಏನಿದೆ ಇದನ್ನು ಈ ರೀತಿ ಫೋಲ್ಡ್ ಮಾಡಿ ಇದು ಹೊಲಿಗೆ ಹಾಕಿದಾಗ ನಿಮಗೆ ಫಿನಿಶಿಂಗ್ ಅನ್ನೋದು ತುಂಬ ಚೆನ್ನಾಗಿ ಕಾಣುತ್ತೆ. ಸೊ ನೋಡಿ, ಇದು ಏನಿದೆ ಈ ರೀತಿ puff ಅನ್ನೋದು ಕಾಣುತ್ತೆ. ನೋಡಿ ಫ್ರೆಂಡ್ಸ್, ಪಟ್ಟಿ ಅನ್ನೋದು ಮುಕ್ಕಾಲು ಇಂಚಿಗೆ ಇದೆ ಅಷ್ಟೇ. ಅದು ಕ್ಯಾಮ್ರಾದಲ್ಲಿ ನಿಮಗೆ ಜಾಸ್ತಿ ಕಾಣಿಸ್ತಾ ಇದೆ ನೋಡಿ, ಕರೆಕ್ಟಾಗಿ ಮುಕ್ಕಾಲು ಇಂಚಿದೆ ಇದು. ಸೊ ನೀವು ಬೇಕು ಅಂದರೆ ಜಾಸ್ತಿ ಇದು ಸೈಜಿಂದು ಪಟ್ಟಿ ಇಟ್ಕೊಬೋದು, ಒಂದು ಇಂಚು ಎರಡು ಇಂಚು ಈ ರೀತಿ ಇಟ್ಕೊಬೋದು. ನಾನಿಲ್ಲಿ ಜಸ್ಟು ಮುಕ್ಕಾಲು ಇಂಚು ಅಷ್ಟೇ ಇಟ್ಟಿರೋದು ನೋಡಿ. ಸೊ ಯಾರ್ಯಾರಿಗೆ ಈ ವಿಡಿಯೋ ಇಷ್ಟ ಆಯಿತು ಪ್ಲೀಸ್ ಫ್ರೆಂಡ್ಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. Thank you for watching.